ಈಗ ನಿಮ್ಮ ಇವರು
ಸರ್, ನೀವು ಅಲ್ಲಿ ರಾಜಕೀಯ ಚರ್ಚೆನೇ ಮಾಡ್ಲಿಲ್ಲ, ಬರೀ ಊಟ ಮಾಡಿದ್ರೆ ಅದಕ್ಕಿಂತ 8ನೇ ವಿಶ್ವದ 9ನೇ ಅದ್ಭುತ ಬೇರೆ ಇಲ್ಲ. ಆದ್ರೆ ಚರ್ಚೆ ಮಾಡಿರ್ತೀರಿ, ಯಾವ್ಯಾವ
ನಿನ್ನೆದು
ಅಲ್ಲ, ರಾಜಣ್ಣ ಸಾಹೇಬ್ರೆ ಹೇಳಿದ್ರಲ್ಲ, ಚರ್ಚೆ ಮಾಡಿದ್ದೇವೆ ನಾವು ರಾಜಕೀಯ.
ವಿಚಾರಗಳು ಚರ್ಚೆ ಆಯ್ತು?
ನನಗಿನ್ನ ಇವ್ರನ್ನ ಕೇಳಿ, ಟೀ ಕುಡ್ದವ್ರನ್ನ ಕೇಳಿ ಅಂತ ನಿಮ್ಮ ತೋರಿಸಿ ಹೇಳಿದ್ದಾರೆ.
ಅವರೇನೋ ಬೇರೆ ಕುಡಿದಿದ್ರಂತೆ, ನೀವು ಟೀ ಕುಡಿದಿರಿ ಅಂತ ಅಂದ್ರು. ಅಲ್ಲ, ಅವರೇ ಹೇಳಿದ್ರು ಸರ್.
ಅವರ ಚೆನ್ನಾಗಿ ಮಾತಾಡ್ತಾರೆ ಟೀ ಕುಡಿದವರು ಅಂತ ಹೇಳಿದ್ರು ಸರ್.
ಹೇಳಿದ್ನಲ್ಲ, ಅದು 9ನೇ ವಿಶ್ವದ ಅದ್ಭುತ. ನಾವು ಯಾಕಂದ್ರೆ ಏನು ಮಾತಾಡಿಲ್ಲ,
ಎರಡು ಅವರು ಸರ್.
ಏನು ಮಾತಾಡಲಿಲ್ಲ. Actually no political discussion was taken place. ನಾವು ಡೆವಲಪ್ಮೆಂಟ್ ಬಗ್ಗೆ, ಗೌರ್ಮೆಂಟ್ ಇಮೇಜನ್ನು ಇದು ಮಾಡೋ ಬಗ್ಗೆ, ವಿರೋಧ ಪಕ್ಷಗಳು ಪ್ರತಿಯೊಂದು ವಿಷಯಗಳನ್ನು ರಾಜಕೀಯಕರಣಗೊಳಿಸಿ ಯಾರು ಏನು ಹೇಳಿದ್ರು ರಾಜೀನಾಮೆ ಕೊಡಿ ಅಂತ ಹೇಳೋದು, ಈ ಥರದ ಒಂದು ವಿರೋಧ ಪಕ್ಷದ ಕಾರ್ಯ ಪ್ರವೃತ್ತಿಗಳು ಜನರ ಮನಸ್ಸಲ್ಲಿ ಗೊಂದಲ ಉಂಟು ಮಾಡ್ತದೆ. ಸೊ ಸರ್ಕಾರ ನಾವು ಪರಿಣಾಮಕಾರಿಯಾಗಿ ಅವ್ರಿಗೆ ಪ್ರತ್ಯುತ್ತರ ಕೊಡಬೇಕು ಮತ್ತು ನಮ್ಮ ಸರ್ಕಾರದ ಇಮೇಜನ್ನು ಹೆಚ್ಚಿಸ್ಕೊಳ್ಳೋ ರೀತಿಯಲ್ಲಿ ಕೆಲಸ ಮಾಡಬೇಕು. ಆ ಥರದ ವಿಷಯಗಳು, ಡೆವಲಪ್ಮೆಂಟ್ ವಿಷಯಗಳು ಬಿಟ್ಟರೆ ಪೊಲಿಟಿಕಲಿ
ಸರ್, ಈಗ ಕ್ಯಾಬಿನೆಟ್ ವಿಸ್ತರಣೆ ಪುನರ್ರಚನೆ ಚರ್ಚೆ ಕೂಡ ನಡೀತಾ ಇದೆ, ಅದೇನಾದರೂ ಚರ್ಚೆ ಆಯ್ತಾ ಅಂತ ಸರ್?
ಇಲ್ಲ. ಕ್ಯಾಬಿನೆಟ್ ವಿಸ್ತರಣೆ ಪುನರ್ರಚನೆ ಅದು ಒಂದೂ ಚರ್ಚೆ ಆಗಿದೆ. ಸೀರಿಯಸ್ ಆಗಿ ಹೇಳ್ತಿದ್ದೀನಿ.
DCM ವಿಚಾರ, DCM ವಿಚಾರ ಸರ್, ಹೆಚ್ಚುವರಿ DCMಗಳ ನೇಮಕ ಆಗೋ ವಿಚಾರ.
ಓಕೆ, KPCC ಅಧ್ಯಕ್ಷರ ಬದಲಾವಣೆ ಅಥವಾ ಹೊಸದಾಗಿ ಯಾರು ಅನ್ನೋ ವಿಚಾರ.
ಅದು ನಮ್ಮ ಕೈಲಿ ಇಲ್ವೇ ಇಲ್ವಲ್ಲ. ಏನಿಲ್ಲ, ಏನು ಮಾಡಬೇಕು ಅನ್ನೋದೆಲ್ಲ ಹೈಕಮಾಂಡ್ ವಿಷಯ ಅಲ್ವಾ.
ಈ ಕಡೆಯಿಂದ ಪುಷ್ ಆದ್ರೆ ಆ ಕಡೆಯಿಂದ ಅವರು ಕೈ ಜೋಡಿಸ್ತಾರಲ್ವ
ಪುಷು ಪುಲ್ಲು ಏನಿದ್ರು ಅದು ಹೈಕಮಾಂಡೇ ತೀರ್ಮಾನ ಮಾಡೋದು. ಪುಷ್ ಪುಲ್ ಹೈಕಮಾಂಡ್, ಅದಕ್ಕೆ ಹೈಕಮಾಂಡ್ ನಿರ್ಧಾರ ಇರೋದ್ರಿಂದ we don't discuss.
ಸರಿ, ಒಳ್ಳೆ ಆಡಳಿತ ಕೊಡೋ ಕಾರಣಕ್ಕೆ ಪವರ್ ಶೇರಿಂಗ್ ಇರಬಾರ್ದು ಅಥವಾ CM ಬದಲಾವಣೆ ಇರಬಾರ್ದು, ಹಿಂಗೆ ಇರಬೇಕು ಅಂತ ಏನೋ ತಾವೆಲ್ಲ ಅಭಿಪ್ರಾಯ ವ್ಯಕ್ತಪಡಿಸ್ತೀರಿ ಅಂತ ಹೌದಾ?
ನಿಮ್ಮ ಪ್ರಶ್ನೆಗಳು ಒಂದೂ ಚರ್ಚೆ ವಿಷಯಕ್ಕೆ ಬರಲೇ ಇಲ್ಲ.
ಏನ್ ಬಂತು ಸರ್?
ಸರ್? ಏನು ವಿಷಯ ಚರ್ಚೆ ಆಯ್ತು sir?
ಏನು
Just like that. It is not a meeting with planned and agenda.
ಯಾರಿಗೆ ಸಂದೇಶ ರವಾನೆ ಆಯಿತು ಅಂತ ಸರ್?
ಯಾರಿಗೆ?
ಯಾರಿಗೆ ಹೋಯ್ತು ಸಂದೇಶ ಅಂತ?
ಸಂದೇಶ ಕೊಡುವ ಪ್ರಯತ್ನನ?
ನಾವು 5 ಜನ ಊಟ ಮಾಡಿದ್ವಲ್ಲ, ನಮಗೇನೆ ಚೆನ್ನಾಗಿ ಸಂದೇಶ ಆಯಿತು, ಊಟ
ಅದೇ ಯಾವ ಸಂದೇಶ?
ಸರ್ ಈಗ
ಮಾಡಿದ್ವಿ.
ಸರ್, ಈಗ ಅಭಿವೃದ್ಧಿ ವಿಚಾರ ಚರ್ಚೆ ಮಾಡಿದ್ದೀರ ಅನ್ನೋದಾದ್ರೆ ಬಜೆಟ್ ಅಲ್ಲಿ ಏನಾದ್ರು ಹೆಚ್ಚುವರಿಯಾಗಿ ಖುಷಿ ಕೊಡುವಂತ ಏನಾದ್ರು ವಿಚಾರಗಳಿದಾವ ಅಥವಾ ಇನ್ನಷ್ಟು ಹೊರೆ ಏನಾರು ಹಾಕಿಸ್ತೀರಾ?
ಇಲ್ಲ, ಏನಾಯಿತು, ಹೋದ ಸರಿ ಸರ್ಕಾರಗಳು ಸುಮಾರು 2,19,000ಕ್ಕಿಂತ ಹೆಚ್ಚು ಅಪ್ರೂವಲ್ ಕೊಟ್ಬಿಟ್ಟು ಅವರು ಕೆಲಸ ಶುರು ಮಾಡಿದರೆ ಬಜೆಟ್ ಮೇಲೆ ಹಣಕಾಸಿನ ಮೇಲೆ ಹೊರೆ ಆಗ್ತಾ ಇದೆ. ಅದನ್ನು ಮಾಡಿದರೆ ನಾವು ತೀರಿಸಲೇಬೇಕು, ಇದನ್ನು ಕೊಡಲೇಬೇಕು. ಹೀಗಾಗಿ 23,000ಕ್ಕೂ ಹೆಚ್ಚು ಬಿಲ್ ಬಾಕಿ ಇದ್ದಾವೆ, ಅದನ್ನು ಅಂಥದ್ದು ಮಾಡ್ತಾ ಇದ್ದೀವಿ. ಈ ಥರ ಎಕನಾಮಿಕಲ್ ಇಶ್ಯೂ ಡೆವಲಪ್ಮೆಂಟ್ಸ್ ವಿತೌಟ್ ಪ್ರಾವಿಷನ್ಸು ಅವ್ರು ಇಷ್ಟ ಬಂದಾಗೆ ಮಾಡಿ ಹೊಟ್ಟೋಗಿದ್ದಾರೆ. ಈ ಇಶ್ಯೂಸ್ ರಿಯಲಿ ಚರ್ಚೆ ಆಗಿದ್ದು ಈ ಥರ ಇಶ್ಯೂ.
ಅಲ್ಲ, ಶಾಸಕರ ಅನುದಾನ ಕೂಡ ಸಮಸ್ಯೆ ಇದೆ ಸರ್, ಅದು ಕೇಳ್ತಾ ಇದ್ದಾರೆ.
ಶಾಸಕರಿಗೆ ಆಲ್ರೆಡಿ ಹೇಳಿದ್ದಾರೆ, 4,000 ಕೋಟಿ RDPR ಮುಖಾಂತರ, 2,000 ಕೋಟಿ, 4,000 ಅಪೆಂಡಿಕ್ಸ್ ಸಿನಲ್ಲಿ PWD ಮುಖಾಂತರ ಮತ್ತು 2,000 RDPR ಮುಖಾಂತರ ಶಾಸಕರಿಗೆ ಎಲ್ಲ ಶಾಸಕರು ಕೊಡಬೇಕು ಅಂತೇಳಿ ಅಸೆಂಬ್ಲಿಲೂ ಹೇಳಿದ್ದಾರೆ ಮತ್ತು ನಮ್ಮ ಪಾರ್ಟಿ ಮೀಟಿಂಗಲ್ಲೂ ಹೇಳಿದ್ದಾರೆ, ಶಾಸಕರು ಇಲ್ಲೂ ಹೇಳಿದ್ದಾರೆ.
DK Shivakumar ಅವರು CM ಸ್ಥಾನಕ್ಕೆ ಈಗ ಒತ್ತಡ ತರ್ತಾ ಇದ್ದಾರೆ. ಆ ಕಾರಣಕ್ಕೆ ಮುಖ್ಯಮಂತ್ರಿಗಳು ನಿನ್ನೆ ಭೇಟಿ ಮಾಡಿದ್ದಾರೆ, ಸಚಿವರನ್ನ ತಮ್ಮ ಪರವಾಗಿ ನಿಲ್ಲಿ ಅಂತೇಳಿ ಕೇಳ್ಕೊಂಡಿದ್ದಾರೆ ಅಂತೇಳಿ ಒತ್ತಡ ಕ್ರಿಯೇಟ್ ಮಾಡ್ತಾರೆ.
ಒತ್ತಡನೂ ಇಲ್ಲ, ಯಾವ ನನ್ನ ಪರವಾಗಿ ನಿಲ್ಲಿ ಅಂತ ವಿಷಯಗಳು ಇಲ್ಲ. Congress is one, Congress is
Sir, ಇದ ಅಧಿಕಾರ ಹಂಚಿಕೆ ಸೂತ್ರ ಮತ್ತೆ ಮುನ್ನೆಲೆಗೆ ಬಂದಿದೆ ಸರ್. ಬಜೆಟ್ ಅಧಿವೇಶನದ ಬಳಿಕ ಸಿದ್ದರಾಮಯ್ಯನವರು ಬದಲಾಗ್ತಾರೆ, ಪದತ್ಯಾಗ ಮಾಡ್ತಾರೆ ಅಂತ.
ಈಗ ಪರಮೇಶ್ವರ್ ಇಲ್ಲ, ಎಚ್ ಸಿ ಮಹದೇವಪ್ಪ ಅವರು ಮುಖ್ಯಮಂತ್ರಿ ಆಗ್ತಾರೆ.
ಯಾವ ವಿಷಯಗಳು ಚರ್ಚೆ ವಿಷಯನೇ ಇಲ್ಲ, ಚರ್ಚೆ ಬಂದೂ ಇಲ್ಲ
ಸರ್. ಯಾಕೆಂದ್ರೆ ನೀವೆಲ್ಲ ಅಹಿಂದ ನಾಯಕರೇ ಸೇರಿರ್ತಕ್ಕಂಥದ್ದು ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇರ್ತಕ್ಕಂಥದ್ದು. ಎಲ್ಲ ಅಹಿಂದ ಹುಟ್ಟ ಆಗ್ತಕ್ಕಂಥ ನಾಯಕರೇ ಇದ್ರಿ, ಬೇರೆ ಯಾರು ಇರ್ಲಿಲ್ವಾ?
ಬಡಬಗ್ಗರ ಬಗ್ಗೆ, ದಲಿತರ ಬಗ್ಗೆ, ಹಿಂದುಳಿದವ್ರ ಬಗ್ಗೆ, ಅಲ್ಪಸಂಖ್ಯಾತರ ಕಾಳಜಿ ಬದ್ಧತೆ ಇದೆ. So as a political party and government, constitution provision of the upliftment, ಸಹಜವಾಗಿ ಇದ್ರ ಬಗ್ಗೆ ಹೆಚ್ಚು ಚರ್ಚೆ ಮಾಡ್ತೀವಿ. ನಾವು ನಿಂತಿದ್ದಾಗೂ ಮಾತಾಡ್ತೀವಿ, ಕೂತಾಗೂ ಮಾತಾಡ್ತೀವಿ, ಮೀಟಿಂಗಲ್ಲೂ ಮಾತಾಡ್ತೀವಿ, ಅಫಿಷಿಯಲ್ ಅನ್ಅಫಿಷಿಯಲ್ ಎನಿ ಮೀಟಿಂಗ್.
ಸಿದ್ದರಾಮಯ್ಯನವರು ಬದಲಾದ್ರೆ ಅಹಿಂದದವರೇ ಯಾರೋ ಮುಖ್ಯಮಂತ್ರಿ ಆಗ್ಬೇಕು ಅನ್ನೋ ಡಿಮ್ಯಾಂಡ್ ಇದೆ ಅಂತ.
ಆ ಪ್ರಶ್ನೆ ಇಲ್ವೇ ಇಲ್ವಲ್ಲ.
ಈಗ 5 ವರ್ಷ ಸಿದ್ದರಾಮಯ್ಯನವ್ರು ಇರ್ತಾರೆ ಸರ್? 5 ವರ್ಷನೂ ಸಿದ್ದರಾಮಯ್ಯನವರೇನ?
ಅವರು ಮುಖ್ಯಮಂತ್ರಿ ಆಗಿದ್ದಾರೆ, ಮುಂದುವರಿತಾರೆ.
ಹೈಕಮಾಂಡ್ ಅಂದ್ರೆ ಎಂಟ್ರಿ ಆಗಿ ಏನೋ ಬದಲಾವಣೆ ಮಾಡುತ್ತಾ ಅಂತ ಸರ್?
ಹೈಕಮಾಂಡ್ ವಿಷಯ ನನಗೆ ಗೊತ್ತಿಲ್ಲ. But Siddaramaiah chief minister, will continue as chief minister.
5 ವರ್ಷ ನೀವು ಸಿದ್ದರಾಮಯ್ಯನವ್ರ ಬೆಂಬಲಕ್ಕೆ ಇರ್ತೀರಿ.
ಏನಕ್ಕೆ ಪದೇ ಪದೇ ಅದನ್ನೇ ಕೇಳ್ತೀರ?
ಇಲ್ಲ, ಅದೇ
ಅಲ್ಲ, ಇರ್ಬೇಕು ಅಂತ ಬಯಸ್ತೀರಾ ಸರ್ ಅಂತ?
ಸರ್, DK Shivakumar ಅವರು
ನಿಮ್ಮ ಹಂತದಲ್ಲಿ, ನಮ್ಮ ಹಂತದಲ್ಲಿ CM Siddaramaiah ಮುಖ್ಯಮಂತ್ರಿಗಿದ್ದರೆ ಮುಂದುವರಿತಾರೆ.
5 ವರ್ಷ
ಶಿವಕುಮಾರ್ ಅಧಿಕಾರದ ಒಪ್ಪಂದ ಆಗಿದೆ, ನಾನು ಆ ದಿನಕ್ಕ ಕಾಯ್ತಾ ಇದ್ದೀನಿ ಅಂತ ಅವ್ರು ಹೇಳಿದ್ರು ಸರ್. ಅದಾದ್ಮೇಲೆ ಇದು ಚರ್ಚೆಗೆ ಬಂದಿದ್ದು.
ಮುಖ್ಯಮಂತ್ರಿಗಳು ತಮಗೆ ಹೇಳಿದ್ರ ಸರ್ ಆತ್ಮೀಯವಾಗಿ?
ಪಕ್ಷದ ಅಧ್ಯಕ್ಷರು, ಅವರಿಗೆ ಹೆಚ್ಚು ಮಾಹಿತಿ ಇರ್ತದೆ. ನಾನು ಸಾಮಾನ್ಯ ಕಾರ್ಯಕರ್ತ.
ಸರ್, ನಿನ್ನೇನಾರ ಮಾಹಿತಿ ಹಂಚ್ಕೊಂಡ್ರೆ ಮುಖ್ಯಮಂತ್ರಿಗಳು ಆ ಥರ ಮಾತುಕತೆ ಆಗಿಲ್ಲಪ್ಪ ಅಂತ ಏನಾರು ಹಂಚ್ಕೊಂಡ್ರ?
ಯಾವ ಮಾತುಕತೆಗಳು ಈ ಥರದ ವಿಷಯಗಳು ನೀವು ಪ್ರಶ್ನೆ ಕೇಳೋ ಒಂದು ಮಾತು ಚರ್ಚೆ ಆಗಿಲ್ಲ. ನಾನು ಹೇಳಿದ್ದು ನೀವು ಹೇಳಿದ್ರು ಅಹಿಂದ ವಿಷಯ, ಅವು ಭಾಳ ಮುಖ್ಯವಾದಂಥ ವಿಷಯ. ಜನಸಾಮಾನ್ಯರಿಗೆ ಒಳ್ಳೇದು ಮಾಡೋದು, ಅಭಿವೃದ್ಧಿ ಮಾಡೋದು, ಡೆವಲಪ್ಮೆಂಟ್ ಮಾಡೋದು, ಇವು ಫೋರ್ ಫ್ರಂಟಲ್ಲಿ ಡಿಸ್ಕಸ್ ಆದಂಥ ವಿಷಯ.
ಗುದ್ದಿನ ಸಚಿವ ಸಂಪುಟ.
Because this is the basic
Sir, one man
ಕಾಂಗ್ರೆಸ್ನ ಬೇಸ್ ಅದು. SC, ST, backward, minority ಕಾಂಗ್ರೆಸ್ನ ಬೇಸ್ ಅದು. ಮತ್ತು ಅವರು ಕಾಂಗ್ರೆಸ್ನ ನಂಬ್ಕೊಂಡಿದ್ದಾರೆ, ನಂಬಿ ಬೆಂಬಲ ಕೊಟ್ಟಿದ್ದಾರೆ, ಸರ್ಕಾರ ತಂದಿದ್ದಾರೆ. ಸೊ ಇದ್ರ ಜೊತೆಗೆ ರೈತರು, ಕಾರ್ಮಿಕರೆಲ್ಲ ಇದ್ದಾರೆ. ಈ ಥರ ವಿಷಯಗಳು ಚರ್ಚೆ.
Sir, one man one post ಜಾರಿಗೆ ಬಂದರೆ ಪಕ್ಷಕ್ಕೆ ಅನುಕೂಲ ಅಲ್ವಾ ಸರ್ ರಾಜ್ಯದಲ್ಲೂ?
ಈ ಎಲ್ಲ ವಿಷಯಗಳು AICC ಅಂತಲ್ಲಿ ಚರ್ಚೆ ಆಗೋ ವಿಷಯ, ನನ್ನ ಹಂತ ಚರ್ಚೆ ಆಗಿದೆ.
ಬರೋಣ ಮಾರು ಬರ್ಬೇಕು.
ಅಲ್ಲ, ಆ ಚರ್ಚೆ ಆಗಿದ್ದೀರಾ ನಿಮ್ಮ ಹತ್ರ ಹಂಚ್ಕೊಂಡ್ರ ಸರ್ ಅಂತ?
ಸರ್, ನೀವು ಏನು ಮಾತಾಡಿಲ್ಲ ಹಾಗಾದ್ರೆ ನಿನ್ನೆ? ಏನು ಬೇರೆ ಏನು ಮಾತಾಡಿಲ್ಲ,
ಎಷ್ಟು ಚರ್ಚೆ ಆಯಿತು ಅಂತ ಹೇಳಿದೆ ನಾನು.
ಇದು ಬಿಟ್ಟು ಬೇರೆ ಏನಿಲ್ಲ.
ಊಟ
ಎಷ್ಟೊಂದು ವಿಷಯ ಚರ್ಚೆ ಆಯಿತು. ಆಮೇಲೆ ನಮ್ಮ ಪ್ರಿಯಾಂಕ ಖರ್ಗೆ ಅವರು ತಪ್ಪೇ ಮಾಡಿಲ್ಲ, ಅವ್ರ ಇನ್ವಾಲ್ವ್ಮೆಂಟು ಇಲ್ಲ.
ಬಸ್ ದರ ಏರಿಕೆ ಚರ್ಚೆ ಆಯ್ತಾ ಸರ್?
ಅನವಶ್ಯಕವಾಗಿ ಸಾಕ್ಷಿ ಪುರಾವೆ ಏನು ಇಲ್ಲದೇ ಅವ್ರ ಮನೆ ಮುಂದೆ ಪ್ರತಿಭಟನೆ ಮಾಡ್ತೀವಿ ಅನ್ನೋದು, ಅವ್ರಿಗೆ ರಾಜೀನಾಮೆ ಕೊಡಿ ಅಂತ ಹೇಳೋದು, ಈ ಥರದ ವಿರೋಧ ಪಕ್ಷದ ನಡೆ democratic values and constitution provision of rights and fundamental ರೈಟ್ಸ್ನ ದುರ್ಬಲಗೊಳಿಸೋ ಪ್ರಯತ್ನ. They should work as a constructive opposition party. ಅವರು as a minister has not done any wrong. His involvement is not there. Why they are asking him to resign? The question of resigning does not arise. So this type of things we discuss in the interest of democratic functioning, in the interest of the rights and fundamental rights given under the Constitution. So these are the issues to be debated.
Bus ದರ ಏರಿಕೆ ಮಾಡಿದ್ದು ಸರ್, ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಅದರಲ್ಲೂ ಪುರುಷ ಪ್ರಯಾಣಿಕರು.
ಸುಮಾರು 8-10 ವರ್ಷದಿಂದ ರಿವ್ಯೂ ಆಗೇ ಇಲ್ಲ, ರಿವೈಸ್ ಆಗೇ ಇಲ್ಲ. ಆಂಧ್ರ, ತೆಲಂಗಾಣ, ಮಹಾರಾಷ್ಟ್ರದಲ್ಲಿ ನಮಗಿಂತ 1.5-2 ಪಟ್ಟು ಜಾಸ್ತಿ ಮಾಡಿದ್ದಾರೆ. ಸೊ ಸಹಜವಾಗಿ ಅದನ್ನು ರಿವ್ಯೂ ಆಗದೇ ಕಾಲ ಕಾಲಕ್ಕೆ ಆಗದೇ ಭಾಳ ವರ್ಷ ಆದ್ದರಿಂದ ಅನಿವಾರ್ಯವಾಗಿ ಮಾಡಲೇಬೇಕಾಯ್ತು.
ಒಂದು ಅರ್ಧ ಗಂಟೆ. ಹಾಂ, ಮುಗೀತು. ಹಾಂ, ಮುಗೀತು. ಎಲ್ಲಿದ್ದೀರಿ ನೀವು?
Hello,
And compared to other states ಈಗಲೂ ನಮ್ಮದು ಕಡಿಮೆನೇ ಇದೆ.
ಇಲ್ಲ, ಮಾದೇವಪ್ಪರು ಮಾತಾಡ್ತಾರೆ.
ಹಿಂಗೆ
ಸರ್, ಈಗ
ಈ ಹಾಲಿನ ದರ ಏರಿಕೆ ಬಗ್ಗೆ ಕೂಡ
ಬರ್ತೀರಾ? ನಾನು ಇಲ್ಲಿ
ಕೃಷ್ಣ
ಚರ್ಚೆ ನಡೀತಾ ಇದೆ ಸರ್.
ಚಿತ್ರಕಲಾ
ಇದ್ದಾನಣ್ಣ.
ಅದು ಚರ್ಚೆಯಲ್ಲಿ ಇದೆ,
ಹಾಂ, ಕೃಷ್ಣನ್ ಕೇಳಿ, ಒಂದು ನಿಮಿಷ ಕೇಳಿ ಅವನ್ನ.
KK guest
ಅದನ್ನು ಪಾಸಿಟಿವ್ ಆಗಿ ಪರಿಗಣಿಸಬೇಕು ಅಂತ ಒತ್ತಡ ಇದೆ.
ಹಾಂ ಸರ್, ಅದೇನು ರೈತರಿಗೆ ಬೆನಿಫಿಟ್ ಆಗುತ್ತಾ ಸರ್?
ರೈತರಿಗೆ ಅನುಕೂಲ ಆಗುತ್ತೆ,
ಸರ್, ಕ್ಯಾಬಿನೆಟ್ ನಲ್ಲಿ ಜಾತಿ ಗಣತಿ ಬಗ್ಗೆ ಚರ್ಚೆ ಆಯ್ತು ಅಂತ ಹೇಳಿ.
ಇಲ್ಲ ಇಲ್ಲ, ಅಲ್ಲಿ ಬರ್ತೀನಿ, ಅಲ್ಲಿ ಬನ್ನಿ,
ನೆಕ್ಸ್ಟ್ ಕ್ಯಾಬಿನೆಟ್ಗೆ ತಗೊಬರೋ ಸೂಚನೆ ಕೊಟ್ಟಿದ್ದಾರೆ CM.
ತಗೊಂಬರೋ ಸೂಚನೆ ಕೊಟ್ಟಿದ್ದಾರೆ.
ಅದು ಇನ್ನೂ ಚರ್ಚೆ ಆಗಿಲ್ಲ. ತರಬೇಕು ಮಾಡಬೇಕು ಅಂತ ಏನಾಗಿಲ್ಲ.
ಹಾಂ,
ಮುಂದಿನ ಕ್ಯಾಬಿನೆಟ್ಗೆ ತರಬೇಕು CM ಹೇಳಿದ್ದಾರೆ ಅಂತ.
ಈಗ ವರದಿ ಸಲ್ಲಿಕೆಯಾಗಿ 2 ತಿಂಗಳಾಗ್ತಾ ಬಂತು.
ಹೌದು ಹೌದು, ಹಾಂ ಹಾಂ, ಗೊತ್ತಾಯ್ತು.
It is not debated.
ಹಾಂ, ಪಕ್ಕದ ರೋಡು.
ಮುಂದಿನ ಕ್ಯಾಬಿನೆಟ್ ಏನು
ಅಲ್ಲ ಸರ್, ಈಗ ಅದು ರಾಜಕೀಯ ಚರ್ಚೆ ವಸ್ತು ಆಯ್ತಾ ಅಂತ
ಚಾಮರಾಜನಗರದಲ್ಲೂ ಒಂದು ಕ್ಯಾಬಿನೆಟ್ ಮಾಡ್ತಾರೆ ಸರ್.
ಯಾವುದು
ಜಾತಿ ಗಣತಿ?
ಇದು ಪಕ್ಕದ.
ಅಲ್ಲ, ಆವಾಗಲಿಂದ the
ಸರ್ಕಾರನೂ ಕೂಡ ಎಲ್ಲ ಒಂದ್ ಕಡೆಗೆ ಅನುಕೂಲಕ್ಕೆ ತಕ್ಕನಾಗಿ ಬಳಸ್ಕೊಳ್ತಾ ಇದೆ ಅಂತ.
ಸರ್, ಎಲೆಕ್ಷನ್ ಟೈಮಲ್ಲಿ ಬಳಸ್ಕೊಳ್ತಾ ಇದೆ, ಆನಂತರ ಬಿಡ್ತಾ ಇದೆ ಅಂತ.
AICC election ಮ್ಯಾನಿಫೆಸ್ಟೋದಲ್ಲಿ ಜಾತಿ ಗಣತಿ ಮಾಡ್ತೀವಿ ಅಂತ ಹೇಳಿದ್ವಿ.
ಹ್ಮ್
ನಮ್ಮದೇ ಸರ್ಕಾರ 160 ಕೋಟಿಗೂ ಹೆಚ್ಚು ಹಣವನ್ನು ಕೊಟ್ಟು ಜಾತಿ ಗಣತಿ ಮಾಡೋಕ್ಕೆ ಕೊಟ್ಟಿದ್ದೀವಿ.
ಹ್ಮ್
ಅದರ ಅರ್ಥ ಏನು?
ಅಲ್ಲ, ಸರ್ಕಾರ ಯಾಕೆ ಮೀನಾಮೇಷ ಎಣಿಸ್ತಾ ಇದೆ ಅಂತ?
ಮೀನ ಬೇಸ ಏನು ಎಣಿಸ್ತಾ ಇಲ್ಲ.
ಹ್ಮ್.
Cabinet at is wisdom, party united has to take it all.
CM ಹೇಳಿದ ಕ್ಯಾಬಿನೆಟ್ಗಳೆಲ್ಲ ಮುಗಿದೋದು ಸರ್.